ಯಪ್ಪ, ಎಲ್ಲರೂ ಹೆಂಗದೀರಿ? ಇನ್ನೇನು ಶ್ರಾವಣ ಮಾಸ ಬರಾಕತ್ತಲ್ರಿ, ಇನ್ನೊಂದು 10 ದಿನ ಉಳ್ದೈತಷ್ಟ. ಅಷ್ಟ್ರೊಳಗ ಹಾಸಿಗೆ ಎಲ್ಲ ಒಕ್ಕೋಬೇಕು, ಮನಿ ಧೂಳ ಹೊಡ್ಕೋಬೇಕು, ಸಾರಿಸ್ಕೋಬೇಕು, ಅಡ್ಗೆ ಮನಿ ಡಬ್ಬಿ ಅವನ್ನೆಲ್ಲ ಸ್ವಚ್ಛ ಮಾಡಿಟ್ಕೋಬೇಕಲ್ರಿ. ನಾನಂತೂ ಇವತ್ತಿಂದ ಶುರು ಮಾಡಿಬಿಟ್ಟೇನ್ರಿ. ಮತ್ತೆ ನಿಮ್ದು ಶ್ರಾವಣ ಮಾಸದ ತಯಾರಿ ಹೆಂಗೈತಿ? ಶ್ರಾವಣ ಮಾಸ ಅಂತಂದ್ರ ಹಬ್ಬ ಹರಿದಿನಗಳ ತಿಂಗ್ಳು ಹೌದಿಲ್ರಿ? ನೀವು ಇನ್ನೇನ ಶುರು ಮಾಡ್ತೀರಿ ಸ್ವಚ್ಛ ಮಾಡಾಕ, ಹೌದಿಲ್ರಿ? ಸ್ವಚ್ಛ ಮಾಡೋಕ್ಕಿಂತ ಮೊದಲ ನಮ್ಮ ವಿಡಿಯೋ ನೋಡ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಾಕತ್ತಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಏನಾದರೂ ನಮ್ಮ ವಿಡಿಯೋ ನೀವು ನೋಡಾಕತ್ತಿದ್ರಿ ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ರಿ. ಬರ್ರಿ, ನಮ್ಮ ವಿಡಿಯೋ ನೋಡೋಣಂತ, ನೋಡಿ ನಗೋಣಂತ. ಸಂಕವಕ್ಕ, ಪ್ರೇಮಕ್ಕನ, ಬಾರೆ. ಅಯ್ಯಯ್ಯ, ಇವತ್ತು ಯಾವಾರ ಅಂತ ಹೇಳಿ ಗೊತ್ತೈತೆ ನಿಲ್ ನಿನಗ? ಬೆಳಗ್ಗೆ ಬೆಳಗ್ಗೆ ಧೂಳ ಹೊಡ್ಕೊಂತ ನಿಂತಿಯಲ್ಲ, ಸಂಘದವ ಸಾಲ ಕಟ್ಟಿಸ್ಕೊಳಕ್ ಬರ್ತಾನ, ಜಲ್ದಿನ ಬಾ ಹೋಗುನು. ಅದು ಪ್ರೇಮಕ್ಕ, ನನ್ನ ಕಡೆ ನೋಡಿದ್ರ ಕಟ್ಟಾಕ ರೊಕ್ಕ ಇದ್ದಿದ್ದಿಲ್ವಾ, ಮುಂದಿನ ವಾರ ಕಟ್ಟಿದ್ರ ಆತು ಅಂತ ಹೇಳಿ. ಅಲ್ಲ ನೋಡಿಲ್ಲ ಸಂಕವಕ್ಕ, ಈ ರೀತಿ ರಾಗ ಹೇಳ್ಕೊಂತ ಕುಂದ್ರಾಕ ಹೋಗ್ಬೇಡ ನೀನು. ಸಂಘದ್ದು ಸಾಲ ಕಟ್ಟಬಾ. ಈ ವಾರದ ಕಂತು ಕಟ್ಟಿದೆ ಅಂತಂದ್ರ ನಮ್ಗ ಲೋನ್ ಸ್ಯಾಂಕ್ಷನ್ ಮಾಡ್ತಾನ. ನನಗರ ಸಾಲ ಅರ್ಜೆಂಟ್ ಬೇಕಾಗೈತಿ. ಬಾರ್ವಾ, ಹೆಂಗಾರ ವ್ಯವಸ್ಥೆ ಮಾಡಿ ಕಟ್ಟುವಂತಿ ಬಾ. ಆಯ್ತು ನಡಿಯವ್ವ, ಯಾರ್ದಾರ ಕಡೆ ಇಸ್ಕೊಂಡ ಕಟ್ತಾನೆ ಅಂತ. ನಡಿ ನಡಿ, ನಾ ಬರ್ತೇನೆ ಅಂತ ನಡೀನಿ. ಲಲಿತಕ್ಕ, ಏ ಲಲಿತಕ್ಕ, ಯವ್ವ, ಉಳ್ದಿದ್ದ ಟೈಮ್ನ್ಯಾಗ ಹಂಗ ಓಣ್ಯಾಗ ಅಡ್ಡಾಡ್ತಿರ್ತತಿ. ಇವತ್ತ ಸಂಘದ ಕಟ್ಟೋದೈತಲ್ಲ, ಹೊರಗೆ ಹೆಂಗ ಬರ್ತಾಳ? ಈ ಪರಿ ನರ ಹರ್ಕೊಳಂಗ ಚೀರ್ಕೊಳಕತ್ರು ಹೊರಗ್ ಬರ್ವಲ್ ನೋಡು. ಲಲಿತಕ್ಕ, ಏ ಲಲಿತಕ್ಕ. ಅಯ್ಯಯ್ಯ ಪ್ರೇಮಕ್ಕನ, ಇವ ನನಗಂತೂ ಒದ್ರಿದ್ದೆ ಕೇಳಿಸ್ಲಿಲ್ಲ ನೋಡು. ಅಲ್ಲ, ಜಲ್ದಿನ ಹೊರೆ ಮುಗಿಸಿ ಈ ಕಡೆ ಬಂದಿಯಲ್ಲ ನೋಡು. ನನಗಿನ್ನೂ ಬಾಂಡೆ ಬೆಳಗದ ಮುಗುದಿಲ್ಲ, ಹಿತ್ತಲಾಗ ಬಾಂಡೆ ತಿಕ್ಕಕತ್ತಿದ್ನೆ. ನನಗ ನೀ ಒದ್ರಿದ್ದು ಕೇಳಿಸ್ಲಿಲ್ಲ. ಗಂಗಕ್ಕ ಅಯ್ಯ ಹೊರಗೆ ಬಾಗಲ್ದಾಗ ಪ್ರೇಮಕ್ಕ ಒದ್ರಾಕತ್ತಾಳ ನೋಡು ಅಂತ ಅಂದಿದ್ಕ ಎದ್ದು ಬಂದ್ಯಾವ. ಬಾ ಬಾರ, ಕುಂದರ್ ಬಾ, ಚಾ ಮಾಡ್ತಾನೆ ಅಂತ. ಏ ಯವ್ವ, ನೀನು ಚಾ ಕಲ್ ಹಾಕ್ಲಿ. ಸಂಘದವ ಸಾಲ ಕಟ್ಟಿಸ್ಕೊಳಕ ಬರವದನ, ನಿಮ್ಮ ಕಂತ ಬಾಕಿ ಅದಾವಲ್ಲ, ಬಂದು ಜಲ್ದಿನ ಸಂಘದ್ದು ಕಂತ ಕಟ್ರವನ. ನನಗರ ಲೋನ್ ಬೇಕಾಗೈತಿ, ನೀವು ಕಂತ ಕಟ್ಟಿದ್ರಿ ಅಂತಂದ್ರ ಅವ ಮುಂದಿಂದ ಲೋನ್ ಸ್ಯಾಂಕ್ಷನ್ ಮಾಡ್ತಾನ. ಬಾರಿವ, ಅರ್ಜೆಂಟ್ ಐತೆ ಒಂದಿಟ. ಅಯ್ಯೋಯ್ಯೋ, ಇದ್ರ ಪಿಡಗ್ ಹಾಯ್ಲಿ, ಆಗಲಿ ವಾರ ಬಂದೇ ಬಿಡ್ತ. ಯವ್ವ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಅಂದ್ರ ದಿನ ಎಷ್ಟು ಜಲ್ದಿ ಹೊಂಟಾವ ನೋಡ. ಆವ ಸಂಘದವ ಭಾಡೆ ಒಂತೂಟ್ಲೆ ಬಂದ ಬಿಡ್ತಾನ, ಬಂದ್ ಹಂಗ ಕುಂತ ಬಿಡ್ತಾನ ಎದಿ ಮೇಲೆ, ಕಟ್ರಿ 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 ಅಂತ ಹೇಳಿ. ನಾನರ ಎಲ್ಲಿಂತ್ರ ಕಟ್ಟಾಕ್ ಹೋಗ್ಲಿ? ಹೋಗ ಯವ್ವ, ಈಗರ ಹೊಲದಾಗ ಹೊರೆ ಇಲ್ಲ ಏನಿಲ್ಲ, ಎಲ್ಲಿಂತ್ರ ರೊಕ್ಕ ತಂದು ಕಟ್ಟಾಕ್ ಹೋಗ್ಲಿ? ಈ ವಾರ ಆಗಂಗಿಲ್ವಾ ಪ್ರೇಮಕ್ಕ? ಬೇಕಂತಂದ್ರ ನೀನ ಕಟ್ಟಿ ಲೋನ್ ಸ್ಯಾಂಕ್ಷನ್ ಮಾಡಿಸ್ಕೊ ಹೋಗು. ನನಗ ಸಂಘದ ಕಡೆ ಬರಾಕ ವಲ್ಲೆ ನಾನು. ಅಲ್ಲ ಅಲ್ಲ ಲಲಿತಕ್ಕ, ನಿನಗ ಸಾಲ ಬೇಕಾದಾಗ ಹಂಗ ಮನಿ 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 ಅಡ್ಡಾಡ್ತಿದ್ದೇವ, ಇವಾಗ ಬರ್ರಿ ಸಹಿ ಮಾಡಿ ಬರ್ರಿ ಅಂತ ಹೇಳಿ. ಈಗ ನೋಡು, ಸಾಲ ತಕೊಂಡು ನಾ ಎಲ್ಲಿ ಬರಾಕ್ ಹೋಲ್ವಾ, ಕಟ್ಟಾಕ್ ರೊಕ್ಕಿಲ್ಲ ಅಂತ ಹೇಳಿ ಹಿಂಗ ಮನಿ ಹಿಡ್ಕೊಂಡ್ ಕುಂತ್ರ ಹಿಂಗ್ಯಾರಿಗೆ ಸಾಲ ಬೇಕಾತಂತಂದ್ರ ಅವ್ರ ಏನ್ ಮಾಡ್ಬೇಕು? ಬಾ, ಹೆಂಗ ಕಟ್ತಿ ಗೊತ್ತಿಲ್ಲ ನನಗ, ಒಟ್ಟ ಕಟ್ಟಿ ನಮ್ಗ ಮುಂದಿನ ಲೋನು ಸ್ಯಾಂಕ್ಷನ್ ಮಾಡಾಕ ಅವಕಾಶ ಮಾಡ್ಕೊಡ್ಬಾ. ಯವ್ವ ಪ್ರೇಮಕ್ಕ, ಮತ್ತೆ ನೀನ್ ಈಗ ಬಂದಿ ಏನಿಲ್ಲ? ನಿನಗೂ ಸಾಲ ಬೇಕಾಗೈತಿ, ನೀನು ಮನಿ ಮನಿನ ಅಡ್ಡಾಡಕತ್ತಿದಿ. ನೋಡಿಲ್ಲ, ನಾ ಏನು ಕಟ್ಟಾಕ ವಲ್ಲೆ ಅನ್ನಕತ್ತಿಲ್ಲ, ಕಟ್ತಾನೆ, ಮುಂದಿನ ವಾರ ಕಟ್ತಾನೆ ಅಂತ. ಒಂದ್ ಕೆಲಸ ಮಾಡು, ನೀ ಹೆಂಗಂದ್ರು ಲೋನ್ ಸ್ಯಾಂಕ್ಷನ್ ಮಾಡಿಸ್ಕೊಂತಿಯಲ್ಲ, ಅದ್ರಾಗ ನಂದೊಂದ್ ಕಂತಿಂದ ಮುರ್ಕೊಂಡು ಲೋನ್ ಕೊಡ ಅನ್ನ.
ನಾ ನಿನಗ ಒಂಚೂರು ಹೊಲ್ದಾಗ ಕೆಲಸ ಹತ್ತಿದ್ವು ಅಂದ್ರೆ ಕೊಡ್ತೇನೆ ಯವ್ವ. ಲೇ ಊರ್ ಬಿಡಾಡರ, ಹಂಗ ಲೋನಿನ್ಯಾಗ ಸಾಲ ಕಟ್ ಮಾಡ್ಕೊಂಡು ಲೋನ್ ಕೊಡಾಕ್ ಬರೋದಿಲ್ಲ. ಬಾ, ಹೆಂಗಾರ ಮಾಡಿ ರೊಕ್ಕ ತಗೊಂಬಾ, ತಗೊಂಬಂದು ಕಟ್ಟು. ಇಟ್ಟಿರ್ತೀಯಲ್ಲ ನಿಮ್ಮ ಅತ್ತಿ ಕದ್ದು ಬೆಣ್ಣೆ ರೊಕ್ಕನ, ಅವನ್ನ ಕಟ್ಟು, ಆಮೇಲೆ ಸರಿ ಮಾಡ್ಕೊಂತಂತ. ಇವತ್ತ ಕಟ್ಟು, ಮತ್ತ ಕಟ್ಲಿಲ್ಲ ಅಂತಂದ್ರ ಸರಿನೇ ಇರಂಗಿಲ್ಲ. ಬಾ, ನನಗರ ಅರ್ಜೆಂಟ್ ರೊಕ್ಕ ಬೇಕಾಗೈತಿ. ಆಯ್ತ್ ನಡಿ ಆಯ್ತ್ ನಡಿ. ಆ ಸಂಘ ಸಾಲ ಸಂಬಂಧ ನಾವಿಬ್ರು ಏನ್ ಹೊಡೆದಾಡ್ಕೊಂತ ಕುಂದ್ರೋದೈತಿ. ಯಾರ್ದಾರ ಕಡೆ ಇಸ್ಕೊಂಬಂದ ಸರಿ ಮಾಡ್ತಾನೆ ಅಂತ. ನಡಿ ನಡಿ, ನಿಮ್ಮುಂದ್ ನಡಿ, ನಾ ಬರ್ತಾನೆ. ಅರೆ ಸಂಘದ್ದು ಸರು, ನಮ್ದಕ್ಕೆಗೆ ಬೇಟ ಇಂಜಿನಿಯರ್ಗೆ ಮಾಡುತ್ತಂತೆ. ನಿಮ್ದಕ್ಕೆ ಸಂಘದಲ್ಲಿ ನಮ್ದಕ್ಕೆಗೆ ಲೋನ್ಗೆ ಸಿಗುತ್ತಂತಲ್ವಾ, ಸಬ್ಸಿಡಿಗೆ ಲೋನು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ, ನಾನು ನಮ್ದು ಹುಡುಗಾಗೆ ಹೇಳ್ತೀನಿ ಅದನ್ನ. <laughs> ಯವ್ವ ಫಾತಿಮಕ್ಕ, ಅವ್ರು ನಿಂಗೆ ಹೇಳೋದು ಬೇಡ, ನೀ ಮಗಗೆ ಹೇಳೋದು ಬೇಡ. ನೋಡಿಲಿ, ಸ್ವಲ್ಪ ಹೊತ್ತು ಸುಮ್ಮನಿದ್ ಬಿಡು. ನಾನು ಸಂಘದ ಅದು ಎಜುಕೇಶನ್ ಲೋನ್ ಅಲ್ಲ, ಅದ್ರ ಬಗ್ಗೆ ನಾ ಸರ್ ಜೊತೆಗೆಲ್ಲ ಮಾತಾಡೀನಿ, ನಿನಗೆ ಆಮೇಲೆ ಬಂದು ತಿಳಿಸ್ತೇನೆ ಅಂತ. ಸರ್, ನಂದು ಸ್ವಲ್ಪ ಲೆಕ್ಕ ನೋಡ್ರಿ, ಎಲ್ಲ ಕಂತು ಕಟ್ಕೊಂತ ಬಂದೆ ನಾನು.
ನಿಮ್ ನಾಲ್ಕು ಮಂದಿದೇನು ಇಲ್ಲ ನೋಡ್ರಿ, ಎಲ್ಲ ಕಂತ ಕರೆಕ್ಟ್ ಅದಾವ ಅಲ್ರಿ. ಮತ್ತ ಅವ್ರು ಇನ್ನೂ ಉಳ್ದಿದಾರ ಬರ್ಲಿಲ್ಲಲ್ಲ. ಸ್ವಲ್ಪ ಫೋನ್ ಹಚ್ಚಿ ಜಲ್ದಿನ ಕರೀರಿ, ಮತ್ ನಾ ಮುಂದಿನ ಊರಿಗೆ ಹೋಗೋದೈತಿ.
ಪ್ರೇಮಕ್ಕ, ಅವ್ರನ್ನ ಒದರ್ಕೊಂಡ್ ಬರ್ತಾನೆ ಅಂತ ಹೋದೆಲ್ಲ, ಇನ್ನ ಬರ್ಲಿಲ್ಲ ಅವ್ರು. ಇವ ಊರ್ ಬಿಡಾಡ್ಯಾರ ಎಲ್ಲಿ ಬರ್ತಾರ ಮಲ್ಲಕ್ಕ ಅವ್ರು? ಮನಿ ಮನಿಗೆ ಹೋಗಿ ಕರೆದು ಬಂದ ನೋಡಿ, ಇನ್ನೂ ಬರಾಕ್ ತಯಾರಿಲ್ಲ. ಲೋನ್ ಬೇಕಾದಾಗ ಹಂಗ ನೋಡ್ಬೇಕು, ಮನಿ ಮನಿನ ಮುಕ್ಕುಸಿಟ್ಬೇಕು ನಿಂಗ ಹಂಗ ಗಣ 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 ತಿರುಗಿ ಯವ್ವ ಬಾರ ಯವ್ವ ಬಾರ ಯವ್ವ ಬಾರ ಅಂತ ಹೇಳಿ ಕರ್ಕೊಂಡು ಬರ್ತಾರ. ಈಗ ಕಂತ ಕಟ್ಟದೈತಲ್ಲ, ನಾ ಯಾಕೆ ಬಂದನೆ ಅಂತ ಹೇಳಿ ಮನ್ಯಾಗ ಬಿಗಿ ಹಿಡ್ಕೊಳ್ಕೊಂಡ್ ಕುಂತಾರ. ತಡಿವಾ, ಇನ್ನೊಂದ್ ಫೋನ್ ಹಚ್ಚೇ ಬಿಡ್ತಾನೆ. ಏ ಬಂದ್ರು ಬಿಡು, ಫೋನ್ ಯಾಕೆ ಹಚ್ತೀವಿ?
ಸಂಕವಕ್ಕಾರ, ಲಲಿತಕ್ಕರ, ಮತ್ತ ನಿಮ್ಮ ಮನ್ಯಾಗ ಇನ್ನೊಬ್ರು ಇದ್ರಲ್ಲ ಗಿರ್ಜಕ್ಕರ, ನಿಮ್ಮ ಮೂರು ಮಂದಿ ಅಷ್ಟ ಕಂತ ಬಾಕಿ ಅದಾವ ನೋಡ್ರಿ. ನೀವೇ ಈ 2 ವಾರದ್ದು ಕಟ್ಟಿದ್ರಿ ಅಂತಂದ್ರ ನಿಮ್ಗೆ ಮುಂದಿನ ದಿನ ಲೋನ್ ಬೇಕಾಗಿತ್ತು ಅಂತ ಅಕ್ಕಾರಿಗೆ ಲೋನ್ ಸ್ಯಾಂಕ್ಷನ್ ಮಾಡ್ತಾನೆ ನಾನು. ನೀವು ಕಂತ ಕಟ್ತಾನ ಮಾತ್ರ ಲೋನ್ ಅಂತೂ ಸಿಗಂಗಿಲ್ಲ ನೋಡ್ರಿ.
ಅಯ್ಯ, ಕಟ್ಟಾಕ ಬಂದಾರ ತಗೋರಿ ಅವ್ರು, ಹೇಳೇ ಕರ್ಕೊಂಡ್ ಬಂದೇನೆ ಅವ್ರನ್ನ. ನೀವು ಲೋನಿಂದ ಫಾರ್ಮಿಗೆ ಒಂದ್ ಸ್ವಲ್ಪ ಸಹಿ ಮಾಡಿಬಿಡ್ರಿ. ಯವ್ವ, ಜಲ್ದಿ ಜಲ್ದಿ ರೊಕ್ಕ ಕೊಡ್ಬರ್ರಿ ಮುಂದೆ. ಅರೆ ಸಂಘದ್ದು ಸರ್, ನಾನು ನಿಮ್ಗೆ ದೋ ಲೋನ್ಗೆ ಕೇಳಿದೆ ಕೊಡಿ ಅಂತ. ನೀವು ಏನ್ ಹೇಳ್ದಿ, ಒಂದೇ ಮನೆಗೆ ದೋ ಲೋನ್ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರಿ. ಈ ಗಿರ್ಜಿದು ಅಕ್ಕ ಮತ್ತೆ ಲಲಿತಿದು ಅಕ್ಕ ಒಂದೇ ಮನೆಗೆ ಇರೋದು, ಅವರಿಗೆ ಹೆಂಗೆ ಎರಡು ಲೋನ್ಗೆ ಕೊಟ್ಟಿದ್ದೀರಾ ನೀವು?
ಫಾತಿಮಕ್ಕರ, ಅವ್ರಿಬ್ಬರದ್ದು ಆಧಾರ್ ಕಾರ್ಡ್ ಬೇರೆ ಬೇರೆ ಐತ್ರಿಪ್ಪ.
ಅಯ್ಯೋ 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 ಅಯ್ಯಪ್ಪ. ಸಂಕವಕ್ಕ ಸಂಕವಕ್ಕ, ಏನಾತ? ಈ parakka, ಪ್ರೇಮಕ್ಕ, ಮಲಕ ಬರ್ರಿ. ಸಂಕವಕ್ಕ ಯಾಕ ತಲೆ ತಿರುಗಿ ಬಿದ್ಲು? ಬರ್ರಿ, ಜಲ್ದಿನ ಬರ್ರಿ ಈ ಕಡೆ. ಅರೆ ಮಲ್ಲಿದು ಅಕ್ಕ, ದೇಖೋ ದೇಖೋ, ಸಂಕಂದು ಅಕ್ಕಾಗಿ ನಾಟಕಾಗಿ ಶುರು ಆಯ್ತು. ಲೋನ್ಗೆ ಕಟ್ಬೇಕಲ್ಲ, ದೇಖೋ ದೇಖೋ. ಏ ಸಂಕವಕ್ಕ, ಯಾಕ ಇವ ಏನಾತು? ಬೆಳಿಗ್ಗೆ ನಾಷ್ಟ ಮಾಡಿದ್ದಾನಿಲ್ಲ. ಏ ಲಲಿತಕ್ಕ, ಒಳಗೆ ಹೋಗಿ ಒಂದ್ಸರಿ ನೀರ್ ತಗೊಂಬೋಗ್ಯವ. ಯವ್ವ ಪಾತಿಮಕ್ಕ, ಮನ್ ಹಿಂಗನ ಸಂಘದಾಗ ಸಾಲ ಏನ ಕಟ್ಟಿಸ್ಕೊಳಕ್ ಬಂದಿದ್ರಂತ. ಆಕಿ ನಾನು ಸಾಲ ಕಟ್ಬೇಕ ಅಂತ ಹೇಳಿ ಒಮ್ದ ಮಕ್ಳು ಎದಿ ಒಡೆದು ಅಲ್ಲೇ ಪ್ರಾಣ ಬಿಟ್ಟು ಬಿಟ್ಟಂತ. ಈಕೆಗೆ ಏನಾಗಕತ್ತೈತೇನವ, ಮೊನ್ನೆರ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬಂದೇವಿ, BP ಏನ ಹೆಚ್ಚ ಕಡಿಮೆ ಆಗಕತ್ತೈತಂತ, ಶುಗರ್ ಬೇರೆ ಕೂಡೈತಿ, ಈಗ ಬೇರೆ ತಲೆ ತಿರುಗಿ ಬಿದ್ದಾಳ. ಏನಾಗೈತೆ ಏನವ ಯವ್ವ.
ಅಮಾರ, ನಾನು ಮುಂದಿನ ಊರಿಗೆ ಹೋಗಿ ಮುಂದಿನ ವಾರ ಬಂದ್ಬಿಡ್ತೇನೆ ರೀ. ಅಷ್ಟ್ರೊಳಗೆ ನಿಮ್ದು ಕಂತು ಬಾಕಿ ಯಾರ್ಯಾರು ಅದಾವ ಅವ್ರ ಕಡೆ ರೊಕ್ಕ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾನೇನು ಹೋಗ್ಕನ್ರಿ ಅಮಾರ.
ಅರೆ ಪಾರಿದು ಅಕ್ಕ, ಸಂಘದ ಸರು ಬಾಗೆ ನಾವುಗೆ ಹೋಗೋಣ ಬನ್ನಿ. ಮಲಕ, ಇದು ನಾಟಕಾಗೆ. ಅವಳು ಇಲ್ಲಿಗೆ ಮಲಗಿದ್ರೆ ಮಲಗ್ಲಿ, ನಾವು ಹೋಗೋಣ ಬನ್ನಿ. ಹೌದಾ ಪಾತಿಮಕ್ಕ ಹೇಳೋದ್ ಖರೇನ, ನಡಿಯವ, ಮನ್ಯಾನ್ ಕೆಲಸ ಅಕ್ಕವ್ ಮಾಡಿದ್ರ. ಏ ಏ ಸಂಕವಕ್ಕ, ಏಳು ಏಳು ಸಾಕು ನಾಟಕ ಮಾಡಿದ್ದು. ನಂದು ಕಂತು ಕಟ್ಟೋದು ಉಳಿತಿ ವಾರದ್ದು. ಏಳಿವ ಏಳು, ಇವರು ಹೋಗ್ಯಾರ್ತದ ಎಲ್ಲಾರು. ಏಳು. ಹೇ ಯವ್ವ, ಎಷ್ಟೊತ್ತಂತ ಕಣ್ಣು ಮುಚ್ಕೊಂಡು ಉಸಿರು ಬಿಗಿ ಹಿಡಿದು ಮಕ್ಕೋಬೇಕು? ನಿದ್ದೆ ಹತ್ತಿದ್ರ ಬ್ಯಾರೆ. ಈ ನಾಟಕ ಮಾಡೋದೈತಲ್ಲ, ಎದಕ್ಕೂ ಬ್ಯಾಡವ ಯವ್ವ. ಹೋದ್ರಲ್ಲ ಚಲೋ ಆತ್ ಬಿಡು. ಲಲಿತಕ್ಕ, ಎದ್ಲನ ಸಂಕವಕ್ಕ? ಅಯ್ಯ ಪ್ರೇಮಕ್ಕ, ಇಲ್ಲಿ ಬಿಡ. ಹೆಣ್ಮಕ್ಕ ನೀರ್ ಹಾಕಿದೆ ಹೇಳವಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಎಬಿಸಿ ಅವ್ರ ಮನೆಗೆ ಕಳಿಸಿ ನಾನು ಹೊಕ್ಕನ್ ತಗೋ. ಸಂಘ ಸರ್ ಏನಂದ್ರೆ ಮುಂದಿನ ವಾರ ಬರ್ತಾರಂತೆ. ಮುಂದಿನ ವಾರ ಕಟ್ಟಿದ್ರತ್ ಬಿಡಿವ. ಸಂಘಕ್ಕ ಕಟ್ಟಿದ್ರತಂತ ರೊಕ್ಕ ತಂದಿದ್ದೆ ನೋಡು. ಅಷ್ಟೊಳಗ ಈಕಿ ತಲೆ ತಿರಿ ಬಿದ್ಲು, ಅವರು ಹೋಗೇ ಬಿಟ್ರು. ಮುಂದಿನ ವಾರ ಕಟ್ತೆ ಅಂತ ತಗೋರ ಪ್ರೇಮಕ್ಕ. ಹಾ, ಆಯ್ತು ತಗೋರ, ಅಷ್ಟ ಮಾಡಿ. ಯವ್ವ ಸಂಕವಕ್ಕ, ಏಳೆವ, ಮೊದಲು ಇಲ್ಲಿಂದ ಹೋಗೋನು. ಮತ್ತೆ ಯಾವ ಬಂದು ಒಕ್ಕರ್ಸ್ಕೊಂತಾವ ಏನ.